ಅಯ್ಯೋ ಬಾಟ್ಗಳ, ನನ್ ರ್ಯಾಂಕ್ ಎಲ್ಲ ಮೈನಸ್ ಮಾಡಿ ಇಟ್ಟಿದ್ದೀರಾ. ನಿಮ್ ಪಿ ಸಿ ಬೇರೆ ಬೇಕಾ? ಹೋಗಿ ಲೂಡೋ ಗಿಡ ಆಡ್ಕೊಂಡು ಹೋಗಿ, ಆಡ್ಕೊಂಡು ಹೋಗಿ.
ಎಕ್ಸಿಟ್ ಆಗಿ. ಅಯ್ಯೋ ಸ್ಮ್ಯಾಕ್ ಬ್ರೋ, ಅವಳು ಯಾರು ಬ್ರೋ ನಮ್ಗೆ ಬೈದ್ಬಿಟ್ಟು ಹೋಯ್ತವಳೆ.
ಬ್ರೋ ಏನಿಲ್ಲ ಬ್ರೋ, ಸಿ ಎಸ್ ರ್ಯಾಂಕ್ ಆಡೋಕೆ ಹೋಗಿದ್ವಿ ನಾನು, ಕ್ರ್ಯಾಕ್ ಬ್ರೋ ಮತ್ತು ಆ ಹುಡುಗಿ. ಅಲ್ಲೇನಾಗ್ಬಿಡ್ತು, ನೆಟ್ವರ್ಕ್ ಹೋಗ್ಬಿಡ್ತಪ್ಪ, ನೀಟಾಗಿ ಆಡೋಕ್ಕಾಗಲಿಲ್ಲ.
ಹಾ.
ಹಂಗಾಗಿ ಅವ್ರದ್ದು ಏನೋ ಸ್ಟ್ರೀಕ್ ಮುರೀತು ಅಂದ್ಕೊಂಡು ಎಲ್ಲ ಬೈತವ್ರು ನೋಡ್ರಿ.
ಅಲ್ಲ ಅಲ್ಲ ಬ್ರೋ, ಬ್ರೋ ಬಾಸ್ ಬಾಸ್ ಇರುವಾಗ ಬೈದ್ಬಿಟ್ಟು ಹೋಯ್ತವಳೆ.
ಹ್ಞೂ, ನೀವು ಇದ್ದಿದ್ದು ಬೈ, ನಿಮ್ಗೆ ನೋಡೇ ಬೈದಿದ್ದು ಜಾಸ್ತಿ.
ಅಲ್ಲ ಬಿದೋಗ್ಬಿಡ್ತಾ ಇದ್ಲು ಬ್ರೋ ಪಕ್ಕ ನಾನ್ ಮಾತಾಡ್ಬಿಟ್ಟಿದ್ರೆ.
ಹೌದಾ? ಆಯ್ತು,
ಹೌದಾ ಬ್ರೋ, ಕರೆಕ್ಟ್.
ಇರಿ.
ಬೀಳಿಸ್ಕೊಳ್ರಿ ನೋಡೋಣ, ಇನ್ನೊಂದ್ಸರಿ ಕರೀಲ ಹುಡುಗಿಗೆ, ಇರಿ.
ಹಾ ಕರೆ. ಏ ಸ್ಮ್ಯಾಕ್ ಬ್ರೋ, ಯಾರ್ ಬ್ರೋ ಇವಳು ನಿಮ್ಗ್ ಬೈದಿರೋಳು? ಹಲೋ.
ಇವನ್ ಯಾರೋ ಕರ್ಸಿದ್ದೀರಾ? ಇವ್ ನನ್ ಕಲರ್ ಇಲ್ಲ, ಜಾಸ್ತಿ ಮಾತಾಡ್ತವನೆ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಅಲ್ಲ ನಿಮ್ ಕಲರ್ ಇದ್ರೆ ನಿಮ್ ತಂಗಿ ಕೊಟ್ ಮದ್ವೆ ಮಾಡ್ತಿದ್ದಾವ್. ಏ ಯಾರ್ ಬ್ರೋ ಇವಳು? ಕಿಕ್ ಮಾಡ್ರಿ ಬ್ರೋ. ಯಾಕ್ ಬಂದ್ಲು ಬ್ರೋ ಮತ್ತೆ ಇವಳು?
ಅಯ್ಯೋ ಬಾಟ್ಗಳ, ಆಡಕ್ ಬರ್ಲಿಲ್ಲ ಅಂದ್ರೂ ಕಿಕ್ ಮಾಡ್ತೀರಾ? ನಮ್ದೊಂದ್ ಸ್ಕ್ವಾಡ್ ಐತೆ, ಕಷ್ಟ ಮಾಡ್ತೀರಾ ದಮ್ಮಿದ್ರೆ?
ಯಾವ್ದು ಅದು ಬಾಡ್ ಸ್ಕ್ವಾಡು? ನೀನೇ ಬಾಟು, ಆ ಸ್ಕ್ವಾಡ್ ಮೇಲೆ ಬೇರೆ ಆಡ್ಬೇಕಾ? ಎಲ್ಲ ಬಾಟ್ಗಳು ಬೈ, ಕಿಕ್ ಮಾಡ್ರಿ ಬೈ.
ಹಾಂ
ಅಯ್ಯೋ ನನ್ನೇ ಬಾಟು ಅಂತ ಕಿಕ್ ಮಾಡ್ತೀರಾ? ನಿಮ್ ಪಕ್ಕದಲ್ಲಿ ನಿಂತಿದ್ದಾನೆ ನೋಡಿ ಸ್ಮ್ಯಾಕ್ ಅಂತ, ಅವನೇ ದೊಡ್ಡ ಬಾಟು.
ನೋಡ, ನಮ್ಮನ್ನ ಫೇಸ್ ಮಾಡ್ಬೇಕು ಅಂತಂದ್ರೆ ಗುಂಡಿಗೆಯಲ್ಲಿ ದಮ್ ಇರ್ಬೇಕು. ನಮ್ ಹೊಡೆತ ತಡ್ಕೋಬೇಕು ಅಂತಂದ್ರೆ ಮೈಯಲ್ಲಿ ಶಕ್ತಿ ಇರ್ಬೇಕು.
ಈ ಡೈಲಾಗ್ ಎಲ್ಲ ಇಲ್ಲಿ ಸೂಟ್ ಆಗಲ್ಲ, ಕಾಮಿಡಿ ಕಿಲಾಡಿಗೆ ಹೋಗಿ ಹೇಳಿ.
ಆಯ್ತಪ್ಪ, ನಾನು ಕಸ್ಟಮ್ ಕ್ರಿಯೇಟ್ ಮಾಡ್ತೀನಿ, ನಿಮ್ಮ ಎನ್ ಜಿ ಸ್ಕ್ವಾಡ್ನ ಕರ್ಕೊಳ್ರಿ.
A few moments later.
ಏ ಸ್ಮ್ಯಾಕ್ ಬ್ರೋ ಬೈ, ಹೊಡ್ದಾಕ್ಬಿಡ್ರಿ ಬೈ, ಒಂದೇ ಬೀಳಲ್ಲ ಹೊಡ್ದಾಕ್ಬಿಡ್ರಿ.
ಹಲೋ ಒಂದೇ ಬಳ್ಳಲ್ಲ, ಓಕೆ ಬ್ರೋ. ಬ್ರೋ ನಾನು ಮೌಸ್ ಟಚ್ ಮಾಡೋದು ಬೇಡ ಬಿಡ್ರಿ, ಸುಮ್ಮನೆ ಹಿಂಗೆ ದೃಷ್ಟಿ ನಂದು ಬಿದ್ದರೆ ಸಾಕು, ಎಲ್ಲ ಬಸ್.
ಬೈ ನಿಮ್ ಕೈ ಪವರ್ ಏನು ಅಂತ ತೋರಿಸ್ರಿ ಸ್ಮ್ಯಾಕ್ ಬ್ರೋ.
ಕೈ ಪವರು, ಯಾವ ಕೈ ಪವರು? Right hand power.
ಓ ರೈಟ್ ಹ್ಯಾಂಡ್ ಪವರ್ ತೋರಿಸ್ರಿ. ಅವಳ ಯಾರ ಆಡ್ತಾರ ನೋಡ್ರಿ. ಏನೋ ಸ್ಮ್ಯಾಕ್ ಬ್ರೋ. ಒಯ್ ಓಪಿ ಬೈ, ಅವಳ ಯಾರೋ ಪ್ರಪೋಸ್ ಮಾಡೋ ತರ ಬರ್ತಾವಳ ಬೈ ನಿಮ್ಗೆ.
ಅಯ್ಯೋ ಸೈಕ ಕೊಟ್ಟೆ ಬೈ. ಹ್ಞೂ
ಒಯ್ ಹೆಂಗ್?
ಸತ್ತೆ
ಅಯ್ಯೋ ಹೊಡೆದ್ಲು.
ಬೈ ಬೈ
ಓಡಗ್ರಿ ಓಡಗ್ರಿ.
ಬೈ, ಅದೇ ಬಾಡ್ತಾರೆ ಹೋಗ್ತಾರೆ ಯಾರೋ ಬಾಟ ಬ್ರೋ
ನೆಟ್ವರ್ಕ್ ಹೋಗೈತೆ ಅವಳ್ದು.
ಬಿಡ್ರಿ, ನಮಗೆ ಈಸಿ
ನಿಮ್ ಪಕ್ಕದಲ್ಲಿ ನಿಂತಿದ್ದಾನೆ ನೋಡಿ ಸ್ಮ್ಯಾಕ್ ಅಂತ, ಅವನೇ ದೊಡ್ಡ ಬಾಟು.
ಹೊಡ್ರಿ ಓಪಿ.
ಬೈ. ಹುಡುಗರೇನು ಹಿಂಗಾಡ್ತಾರೆ ಈಗ
ಅಯ್ಯ ಅಯ್ಯ
ಬೈ, ವಿತೌಟ್ ವಾಲ್ ಆಡ್ತೀನಿ ತಡ್ರಿ.
ಬೈ, ವಾಲಾಕತ್ತವಳು ವಾಳ.
ಹೇ
ಓಪಿ ಬೈ. ಏಯ್ ಸ್ಮ್ಯಾಕ್ ಬ್ರೋ,
ಮಧು ಬ್ರೋ ಹೋಗಿ ಆ ಹುಡ್ಗಿಗೆ ಹೊಡೆದ್ಮೇಲೆ.
ನಿಮ್ಗೆ ಯಾರ ಡ್ಯಾಮೇಜ್ ಕೊಟ್ರೆ ಹೇಳಿ, ಮಚ್ಚೆತ್ಗೆ ಹೋಗ್ಬಿಡ್ತೀನಿ.
ಹಾಂ
ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ. ಕುಡಿಬೇಕು, ರಕ್ತ ಕುಡಿಬೇಕು, ಎತ್ತ ಮಚ್ಚು.
ತಲೆಗೆಡಿಸ್ಕೋಬೇಡಿ.
ಬಂದ್ಬಿಡ್ತೀರಾ? ಸರಿ ನೋಡೋಣ ಇರಿ. ನಮ್ಮ ಬೈ ಫಸ್ಟ್ ನನಗೆ ಹೊಡಿಲಿರಿ ಅವರು.
ಹಾ ಬೈ ಹೊಡ್ರಿ ಬೈ, ಒಯ್ ಹೊಡ್ರಿ. ಇವಳೇನು ಪಿಜ್ಜಾ ಡೆಲಿವರಿ ಮಾಡೋ ತರ ಬರ್ತಾವಳಲ್ಲ ಬೈ ಎದುರು ಕಡೆನೆ.
ಯಾರು ರಶ್ ಮಾಡಕ್ಕೆ ಇಲ್ಲಿಗೆ?
ಏ ಅಮ್ಮಣ್ಣೆ ಮುಟ್ಟಾಕ್ಬಾರ್ದು ಹಿಂಗೆಲ್ಲ. ಬೈ ಗಂಡ್ ಮಕ್ಳ ಮೇಲೆ ಕೈ ಮಾಡು ಅಂತ ಯಾರು ಹೇಳ್ಕೊಟ್ಟವ್ರು?
ಉಯ್ ಯಾರು ರಶ್ ಬಿಟ್ರು?
ಬ್ರೋ
ಕೊಟ್ಟೆ ಕೊಟ್ಟೆ ನಾಲ್ಕು ಜನ
ಹೊರ ಉಯ್ ನಾಲ್ಕು ಜನ ಬರ್ತಾರ ಹೊಡ್ರಿ ಹೊಡ್ರಿ.
ಕೊಟ್ಟೆ ಕೊಟ್ಟೆ.
ಅರೆ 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 ಬಾ
ಏನು ಆಫ್ಲೈನ್ ಆಗಾರ ಹೇಗಿನ ಕತೆ ಇದು ಹುಡುಗಿರ್ದು ಇವಾಗ
ಬೈ, ಅವ್ರಿಗೆ ಆಡಕ್ ಬರ್ತಾ ಇಲ್ಲ ಬೈ.
ಈ ಥರ ಇವ್ರು ಮತ್ತೆ ನನ್ಗೆ ಹೊಡಿತಾರಂತ ಇವರು.
ಈ ತರ ಹೊಡ್ಸ್ಕೊಂತೀರಿ ನೋಡೋಣ. ಏಯ್ ಆ ಕಡೆಯಿಂದ ಬರ್ತಾವ್ರ ಸ್ನಾಗ್ರು, ನೋಡ್ಕೊಳ್ರಿ,
I ಅವೇ ವಿತೌಟ್ ವಾಲ್ ಹೊಡೆದಾಕ್ತೀನಿ ತಡ್ರಿ ಇವ್ರಿಗೆಲ್ಲ.
ಹೊಡೀರಿ.
ಬೈ ಡ್ಯಾಮೇಜ್ ಆಗೋವರೆಗೂ ವಿತೌಟ್ ವಾಲ್ ಆಡ್ತೀನಿ
ಓಕೆ ಅರೆ
ಬೈ. ನಂಗೆ ಕಾನ್ಫಿಡೆನ್ಸ್ ಇವ್ರು ಯಾರು ಹೊಡಲ್ಲ ವಿತೌಟ್ ವಾಲ್. ಯಾಕೆ ಹೇಳ್ರಿ? ಓನ್ಲಿ ಹೆಡ್ ಐತೆ
ಬೈ, ಓನ್ಲಿ ಹೆಡ್ ಆಯ್ತಲ್ಲ, ಹೊಡ್ಯಕ್ ಆಯ್ತಲ್ಲ ಅವ್ರಿಗೆ.
ಬೈ.
ಉಯ್ ಓಪಿ
ಬಾಡಿ ಇದ್ದಿದ್ರೆ ಸ್ಪ್ರೇ ಮಾಡಿ ಹೊಡೆದಾಕ್ತಿದ್ರಿ ಈಗ.
ಅರೆ
ಅಯ್ಯೋ ಸೈಗೆ ಹೊಡೆದೆ ಬೈ. ಬದವ್ರ ಅಕಸ್ಮಾತಿಗೆ ಬಾಡಿ ಇಟ್ಟಿದ್ರೆ ನಾನು ಕೊಂದಾಕ್ಬಿಡೋರು ಸ್ಪ್ರೇ ಮಾಡಿ. ಹಾಂ
ಯಾರಿಗೂ ಬೈಬೇಡ, ಅದಕ್ಕೆ ಬಿಟ್ಟಿದ್ದೀನಿ ಅವಳನ್ನ.
ಹ್ಞೂ ಬೈ ನಿಜ. ಇಲ್ಲ ನೀವು ಮೊದಲೇ ಗೊತ್ತಲ್ಲ, ಬೈದ್ಬಿಟ್ರೆ ಎಲ್ಲ ಕೀ ಮುಚ್ಕೊಂಡ್ಬಿಡ್ತಾರೆ
ನಿಜ ಅದಕ್ಕೆ ಬೈದಾಕ್ಬಿಡ್ತಾ ಇದೆ ಅವ್ರ ಅಪ್ಪನೊಳಗೆ.
ಬೈ. ನೀವು ಬೈಯೋದು ಕಮ್ಮಿ, ಮೆಚ್ ಮಚ್ಗಿಚ್ ತೊಗೊಂಡು ಹೊಡೆಯೋದೇ ಜಾಸ್ತಿ ಇಲ್ಲ.
ಹಾ ಹಾ ಹೌದು.
ಇಲ್ಲ ನೋಡ್ರಿ, ಓಯ್ ಓಯ್ ಡ್ಯಾಮೇಜು.
ಏಯ್ ಏಯ್ ಏನ್ ಹೊಡಿತಾವಳ ಅವಳು? ಏಯ್ ಹೊಡ್ರಿ ಹೊಡ್ರಿ
ಓಯ್ ವಾಲ ಕೊಂಡಾಡ್ತೀನಿ ಈಗ.
ಬೈ, ವಾಲ್ ಹಾಕೊಳ್ರಿ, ಅವ್ರೇನ್ ಬಾಟ್ಕೊಳಲ್ಲ
ವಾಲ್ ಅಷ್ಟೇ ಅಲ್ಲ ರೀ. ಈಗೇನು ಒಬ್ಬೊಬ್ಬ ಏಯ್ ಇದು ನಡಿ ನಡಿ.
ಅಕ್ಕ. ಬೈ ಆಡಕ್ ಬರ್ದಾಗಿರೋರ್ಗೆಲ್ಲ ಲೈಕ್ ಕೊಡ್ತಾರ ಬೈ ನಮ್ ಕನ್ನಡ ಕಮ್ಯುನಿಟಿಲಿ. ಹಾ
ಅಯ್ಯೋ ಏನು ಮಾಡ್ತೀರಾ ಬೈ ಹುಡುಗರು, ಹುಡುಗಿರ ಹತ್ರ ಹೆಂಗೆ ಮಾತಾಡ್ತಾರೆ
ಹುಡುಗರು ಉಯ್ ಬೈ ಮೊದ್ಲು ಈಲಾಗ್ರಿ ಸ್ಮ್ಯಾಕ್ ಬ್ರೋ ಬಾಟ್ಕಾಲೆ ಬೈ, ಈಲಾಗ್ರಿ ಬೈ, ನನ್ ಮಾತ್ ಕೇಳ್ರಿ.
ಬೈ. ನೋ ಹಿಲ್ ಚಾಲೆಂಜ್ ಇರಿ, ಏ ಇರ್ರಿ ಬಾಟ್ಗಳಿರು ಅಲ್ಲ.
ಓಪಿ
ನನಗೆ ಚಾಲೆಂಜ್ ಚಾಲೆಂಜ್ ಮಾಡಕ್ಕೆ ಬರ್ತಾರೆ ನನಗೆ
ಬೈ, ಇನ್ನೊಬ್ಬ ಇನ್ನೊಬ್ಬ ಓಪಿ ನೆಕ್ಸ್ಟ್ ಲೆವೆಲ್ ಬ್ರೋ.
ಎಲ್ಲ ಹಂಗೆ ಸಪೋರ್ಟ್ ಅಪ್ಪ.
ಏನ್ ಗೊತ್ತಾ, ನಮ್ ಕನ್ನಡ ಕಮ್ಯುನಿಟಿ ಹೆಂಗೆ ಅಂದ್ರೆ, ಸುಮ್ನೆ ಇವಾಗ ಹುಡುಗಿನ ಮುಗೀತು, ಸಪೋರ್ಟ್
ಉಯ್ ಹೊಡೆದಾಕ್ಬಿಟ್ರಪ್ಪ. ಹೌದು ಮಧು ಬ್ರೋ, ಹುಡುಗ್ರಿಗೆ ಒಟ್ಟನೇ ಇಲ್ಲಪ್ಪ ಸಪೋರ್ಟ್ ಅನ್ನೋದೇ ಇಲ್ಲ ಬ್ರೋ.
ಸಪೋರ್ಟ್ ಇಲ್ಲ ಬ್ರೋ.
ನಾನು ಮುಂಚೆ ನಾಲ್ಕು ವರ್ಷದ ಹಿಂದೆ ಬೈ ಮಾಂಟೇಜ್ ಹಾಕ್ತಿದ್ದೆ ಯೂಟ್ಯೂಬಲ್ಲಿ.
ಹಾ ಹಾ ಗೊತ್ತು ಬೈ, ನೋಡಿದ್ದೀನಿ ನೋಡಿದ್ದೀನಿ, ಚೆನ್ನಾಗ್ ಆಡ್ತಾ ಇದ್ರು.
ಹಾಂ
ಬೈ ಅವಳು ಯಾರು ಬೈ ಅಷ್ಟ್ ದೂರ ಹೊಡಿತಾವಳೆ? ಬೈ ಈಲಾಗ್ರಿ ಈಲಾಗ್ರಿ ಈಲಾಗ್ರಿ.
ಅಯ್ಯೋ ಓ ಏನು ಬ್ರೋ ಅಲ್ಲ, ಹಾಂ
ಅಯ್ಯೋ ಬೈ ಬೈ ಹೊಡ್ಸ್ಕೊಂಡ್ಬಿಡ್ರಲ್ಲ ಬೈ, ಹೊಡೀರಿ ಬೈ.
ಇರಿ ಈಗ ಹೊಡ್ದಾಕ್ತೀನಿ. ಅಲಕ್ ಬುಲಕ್ಕಲ್ಲಿ ಹೊಡೆದಾಕಿದ್ರು. ನಾನು ಆ್ಯಕ್ಚುಲಿ ಸೀರಿಯಸ್ ಆಗಿ ಆಡ್ತಿಲ್ಲ ಬೈ.
ಬೈ ಗೊತ್ತಾಯ್ತು, ಆದ್ರೆ ಪಾಪ ಬ್ರೋ, ಅವರು ಒಂದ್ ಎರಡ್ ಮ್ಯಾಚ್ ಗೆಲ್ಲಿ ಬ್ರೋ.
ಅಲ್ಲಿ ನೋಡ್ರಿ ಅವ್ರು ಹೆಂಗ್ರಿ ಆಡ್ದವ್ರು ನೋಡ್ರಿ ಒಂದು ಸೆಕೆಂಡು.
ನೋಡ್ರಿ
ಆಫ್ಲೈನ್ ಇನ್ನೂ ಬೆಟ್ರಪ್ಪ ಇವ್ರಕಿನ್ನ.
ಬ್ರೋ, ಇವರೆಲ್ಲ ಏನ್ ಗೊತ್ತಾ ಪಾಪ, C S B R rank players bro.
ಏ ಎಲ್ಲ ನನ್ನ ಪಾಡಿಗೆ ನಾನು ಮಧುರ ನನ್ನ ಪಾಡಿಗೆ ನಾನು ಅಲ್ಲಿ ಆಡ್ತಿದ್ದೀನಿ, ಬಂದು ಬಾಟ್ ಗೀಟ್ ಅಂತವ್ರೆ. ಇದೆಲ್ಲ ಬೇಕಿತ್ತು ಇವ್ರಿಗೆ ಈಗ.
ಬ್ರೋ ಅಂದ್ರೆ ಹುಡ್ಗಿರ್ ಏನ್ ಗೊತ್ತಾ, C S B R rank ಕೊಡ್ ಮೈನಸ್ ಆದ್ರೆ ಸಹಿಸಲ್ಲ ಬ್ರೋ.
ಹ್ಞೂ ಸೈಜ್ ಅಲ್ವಾ
ಹೊಡೀರಿ ಹೊಡೀರಿ. ಅಯ್ಯ ಏನ್ ಬೈ ಅವಳು
ನೋಡಿ ಬ್ರೋ, ತಗೋ
ಓಪಿ.
ನೋಡ್ರಿ ಬೈ, ಇವ್ರಿಗೆಲ್ಲ ಬೈ ಸ್ಪ್ರೇ ಇಡ್ಬೇಕಷ್ಟೆ.
ಈ ಗದೆಯನ್ನು ಎತ್- ಗದೆಯನ್ನು
ಮಧು ಬ್ರೋ, ನರಹರಿ ಬ್ರೋ ಗೇಮ್ ಪ್ಲೇ ಬ್ರೋ ಸೈಕ್ ಆಗೈತಿ ಪಿ ಸಿಲಿ ಪೆಪ್ಪರ್.
ಹ್ಮ್ ಬೈ, ನಾನು ಹೇಳ್ಕೊಟ್ಟಿರೋದು ಸ್ನೇಹ ಬ್ರೋ.
ಎಲ್ಲಿ ನೀವೇ ಕೊಟ್ಟಿದ್ದ? ಅದಕ್ಕೆ ಅವ್ರು ನಂಗೆ ಕೈಲಿ ಹೊಡ್ಸ್ಕೊಂಡ್ರು ನೆನ್ನೆ.
ಹ್ಮ್ ಬೈ, ಅವನು ಯಾವಾಗ ನನ್ ಹೊಡ್ದ ಹಾಗೆ ನಾನು ಡಿಸೈಡ್ ಮಾಡ್ಬಿಟ್ಟೆ ಇವನ್ ಮಗನೇ ಅಲ್ಲ ಅಂತ.
ಹಾಂ
ಆ
ಅಯ್ಯ ಬೈ, ಏನು ಲೈವ್ ಸ್ಟಾರ್ಟ್ ಮಾಡ್ತೀನಂತವ್ರಲ್ಲ?
ಇಲ್ಲ ಬೈ, ಅದಕ್ಕಿಂತ ಮೊದ್ಲು ನಾನು ಯಾವಾಗ ಅಪ್ರಿಸಿಯೇಟ್ ಹೇಳ್ತಾ ಇದ್ದೆ, ಯಾವಾಗ ನಾನು ಹೊಡೆಯಕ್ ಶುರು ಮಾಡ್ದ ನಿನ್ ಮಗನೇ ಅಲ್ಲ ಅಂತ ಹೇಳ್ಬಿಟ್ಟೆ ಅವ್ನಿಗೆ.
ಹಾಂ ಹಾಂ
ಹಾ ಏಯ್ ನಿಧಾನ ನೋಡ್ಕೊಂಡಾಡ್ರಿ ಓಪಿ
ಬಿಡ್ತಾರೆ ಒಂದಿಷ್ಟು ಮಂದಿ.
ಬ್ರೋ. ಆದ್ರೂ ಬೈ, ಆದ್ರೂ ನಾನು ಒಬ್ಬೊಬ್ರು ಪ್ಲೇಯರ್ಸ್ ನೋಡಿದೀನಿ ಬೈ, ಹೆಂಗ್ ಹೊಡಿತಾರ ಬೈ, ಸೈಕಾಗ್ ಆಡ್ತಾರ by literally.
ಹ್ಞೂ
By game sound ಕಡಿಮೆ ಕೊಟ್ಟಿದ್ದೀರಾ?
ಹ್ಞೂ
ಓಕೆ ನೋಡ್ರಿ,
ಇರ್ರಿ, ಇಲ್ಲ ಪೆನಲ್ ಆಯ್ತಾ?
ಹಿಂಗ ಅಂದಂಗ ಹೊಡಿಬೇಕಪ್ಪ.
ಪೆನಲ್ ಹಾಕೊಳ್ಳ ನೀನು ಐಡಿ ಬೈ, ನಿಮ್ಮ ಐಡಿ ಕೊಡ್ರಿ ಬಂದ್ರೆ ಪೆನಲ್ ಹಾಕೊಂಬಿಡೋಣ.
ನಾವು ಪ್ಯಾನಲ್ ಹೋದ್ರೆ ನಮ್ಗೆ ನಮ್ಗೇನು ಇದೇನು ಇದೇನಂತಾರೆ ಬೈ, ಪ್ಯಾನಲ್ ಗೊತ್ತು, ಆದ್ರೆ ಪ್ಯಾನಲ್ ಗೊತ್ತಿಲ್ಲ ಬ್ರೋ. ಒರ್ರೆ.
ಅವ್ರು ಯಾರು ಆಡ್ತಾನೆ ಇಲ್ಲ ನೋಡ್ರಿ ನೀಟಾಗಿ. ಹುಡುಗಿರು ಸ್ಪ್ರೇ ಇಡಬೇಕಾಗಿತ್ತು, ಒಂದು ಸ್ವಲ್ಪ ಕಾಂಪಿಟೇಷನ್ ಆದ್ರೂ ಕೊಡೋರು ಪಾಪ ಅವರು.
ಹೌದು ಹೌದು ಬೈ, ಪಾಪಚ್ಚಿ ಅವರು by. C S rank ಕೊಡ್ ಪ್ಲೇಯರ್ಸ್ ಬ್ರೋ ಅವರು.
ಹಾಂ, ಅಯ್ಯೋ ಯಾರು ಅಲ್ಲಿಂದ ಹೊಡಿತವ್ರಪ್ಪ?
ನೋಡ್ರಿ ಈ ಕಡೆ ಬ ಬೈ, ಅವಳು ಯಾರು ಬೈ? ಬೈ ಜಂಪ್ ಶಾಟ್ ಹೊಡಿತಾಳಲ್ಲ ಬೈ.
ನನಗೆ ಸಿಕ್ಸ್ ಹಾಕಿದ್ರು.
ಅದೇ ಭಗವಾನ್ ಕ್ಯಾ ಹುವಾ ಬೈ, ನಿಮ್ ತಲೆ ಮೇಲೆ ಹತ್ತವಳೆ.
ಇರಿ ಕೊಡ್ತೀನಿ ಈಗ ಎಲ್ಲರಿಗೆ.
ಒರ್ರೆ ಬ್ರೋ, ನಿಮ್ ಮೂಮೆಂಟ್ ಅವ್ರಿಗೆ ಗೊತ್ತಾಗೋದೇ ಇಲ್ಲ, ಹೊಡಿಯ ಹೆಂಗ್ ಹೊಡಿಬೇಕು ಅಂತಾನೆ ಗೊತ್ತಾಗಲ್ಲ ನಿಮ್ಗೆ ಅವ್ರಿಗೆ.
ಅಯ್ಯೋ ಹೊಡೆದಾಕ್ಬಿಟ್ರು ಇರಿ.
ಅಯ್ಯ ಬೈ, ಅವಳು ಯಾರು ಬೈ? ನಮ್ಮ ಮೇಡಮ್ನ ಕರ್ಗವನೆ ಅನ್ಬಿಟ್ಲು. ಹಾ ಬ್ರೋ.
ಅಯ್ಯೋ ಗ್ಯಾಪಲ್ಲಿ ಏನು ಕಡೆ ಗೊತ್ತದು
ಹಾ ಬ್ರೋ.
ಮಧುರ ಬಿಡ್ರಿ, ಇವೆಲ್ಲ ಪ್ಯಾನಲ್ ಹಾಕೊಂಡ್ಬಿಡ್ಬೇಕಪ್ಪ.
ನಮ್ ಮೇಡಮ್ನೇ ಕರ್ಗವಳೆ ಕರ್ಗವನೆ ಅನ್ಬಿಟ್ಲು ಬ್ರೋ.
ಇದು ಇಲ್ಲೇ ನೋಡ್ರಿ, ಇಲ್ಲಿ ತಗೋ.
ಒರೆ ಯಪ್ಪ.
<laughs>